ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ನಿನ್ನೆ ಡಿ ಸಿ ಅವರು ಎಲ್ ಎಸ್ ಜಿ ವಿರುದ್ಧ ಹತ್ತೊಂಬತ್ತರಿಂದ ಗೆಲ್ತಂಗೆ ಆರ್ ಸಿ ಬಿ ತಂಡ ಗೆದ್ದಂಗೆ ಖುಷಿ ಆಗೋಯ್ತು ಅಂತ ಹೇಳ್ಬೇಕು. ಇನ್ನು ಆರ್ ಸಿ ಬಿ ತಂಡಕ್ಕೆ ಇರೋದು ಒಂದೇ ಹೆಜ್ಜೆ ಗುರು, ಅದು ಕೂಡ ಸಿ ಎಸ್ ಕೆ ವಿರುದ್ಧ ಹದಿನೆಂಟರಿಂದ ಗೆಲ್ಲಬೇಕು ಅಥವಾ ಹದಿನೆಂಟು ಅವರಲ್ಲಿ ಚೇಸ್ ಮಾಡಿ ಬಿಸಾಕಬೇಕು ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಇನ್ನು ಆರ್ ಸಿ ಬಿ ಮೇಲೆ ನಿಂತಿದೆ R C B play off ಕನಸು ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಯಾವಾಗ ಯಾವಾಗ ಹದಿನೆಂಟು ತಾರೀಕು ಮ್ಯಾಚ್ ಆಡಿದೆ ಅವಾಗ ಸೋತೆ ಇಲ್ಲ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಅವಾಗೆಲ್ಲ ವಿರಾಟ್ ಕೊಹ್ಲಿ ಅವರು ಫಿಫ್ಟಿ ಸೆಂಚುರಿ ಮಾಡ್ಕೊಂಡು ಅಂತ ಹೇಳ್ಬೇಕು. ಎರಡು ಶತಕ ಇದೆ ಹದಿನೆಂಟು ತಾರೀಕು ಆಡಿರೋ ಪಂದ್ಯದಲ್ಲಿ ಅಂತ ಹೇಳ್ಬೇಕು, ಮತ್ತು ಒಂದು ಫಿಫ್ಟಿ ಕೂಡ ಇದೆ ಅಂತ ಹೇಳ್ಬೇಕು. ಅವಾಗೆಲ್ಲ ಆರ್ ಸಿ ಬಿ ತಂಡ ಗೆದ್ದಿದೆ ಅಂತ ಹೇಳ್ಬೇಕು. ಅದೇ ಕಂಟಿನ್ಯೂ ಮಾಡಿ ಆರ್ ಸಿ ಬಿ ತಂಡ ಅದೇ ರೆಕಾರ್ಡ್ ಅಂತ ಬಯಸೋಣ ಗುರು. ಆರ್ ಸಿ ಬಿ ತಂಡಕ್ಕೆ ಎಷ್ಟೇ ಸ್ಥಳ ಇದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸಬ್ಸ್ಕ್ರೈಬ್ ಆದ್ರೆ. ಹಾಗಾದ್ರೆ ಬಂದು ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನೋಡ್ತಾ ಇರ್ಬೋದು, ಆರ್ ಸಿ ಬಿ ತಂಡ ಆರನೇ ಸ್ಥಾನಕ್ಕೆ ಬಂದಿದೆ. ಡೆಲ್ಲಿ ಅವರು ಏಳನೇ ಐದನೇ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬೇಕು. ಪರವಾಗಿಲ್ಲ, ಅವರು ನೆಟ್ ರೇಟ್ ನಮಗಿಂತ ಮೈನಸ್ ಇದೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಆರು ಸ್ಥಾನದಲ್ಲಿದೆ ಮತ್ತು ಎಲ್ ಎಸ್ ಅವರು ಏಳನೇ ಸ್ಥಾನದಲ್ಲಿದೆ ಅಂತ ಹೇಳ್ಬೇಕು. ಅವ್ರದ್ದು ಮೈನಸ್ ಇದೆ ಅಂತ ಹೇಳ್ಬೇಕು. ಅವ್ರು ಇನ್ನೊಂದು ಪಂದ್ಯ ಗೆಲ್ತು ಅಂದ್ರೆ ಆ ನೆಟ್ ರನ್ ರೇಟ್ ಕೂಡ ಅವ್ರದ್ದು ಪ್ಲಸ್ ಆಗೋದಿಲ್ಲ ಅಂತ ಹೇಳ್ಬೇಕು. ಇನ್ನು ಜಿ ಟಿ, ಎಮ್ ಐ ಇವೆಲ್ಲ ಆಲ್ಮೋಸ್ಟ್ ಆಲು ಹೊರಗೆ ಹೋದಂಗೆ ಅಂತ ಹೇಳ್ಬೇಕು. ಈ ಹೋದಂಗೆಲ್ಲ ಹೋಗಿದ್ದಾರೆ ಅಂತ ಹೇಳ್ಬೇಕು. ಇನ್ನು ಎಸ್ ಆರ್ ಎಚ್ ಅವರು ಅವರು ಕೂಡ ಎರಡಕ್ಕೆ ಎರಡು ಗೆಲ್ತು ಅಂತಂದ್ರೆ ಅವರು ಕೂಡ ಮೂರನೇ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳ್ಬೇಕು. ಅಥವಾ ನಾಲ್ಕು ಸ್ಥಾನ ಎರಡನೇ ಸ್ಥಾನಕ್ಕೆ ಕೂಡ ಹೋಗ್ಬೋದು. ಬೆಟರ್ ರನ್ ರೇಟ್ ಇಟ್ಕೊಂಡು ರಾಜಸ್ಥಾನದವರು ಎಲ್ಲ ಮತ್ತೆ ಸೋಲ್ತು ಅಂತಂದ್ರೆ ಮಾತ್ರ ಅಂತ ಹೇಳ್ಬೇಕು. ಇನ್ನು ಸಿ ಎಸ್ ಕೆ ನಮ್ಮ ಮೇಲೆ ಸೋಲ್ತು ಏನಾರು ಹದಿನೆಂಟು ರನ್ನು ಅಥವಾ ಹದಿನೆಂಟು ಓವರಲ್ಲೇ ಚೇಂಜ್ ಮಾಡ್ತು ಆರ್ ಸಿ ಬಿ ತಂಡ ಅಂದರೆ ಆರ್ ಸಿ ಬಿ ತಂಡ ನಾಲ್ಕು ಸ್ಥಾನ ಫಿಕ್ಸು ಅಂತ ಹೇಳ್ಬೇಕು. ಯಾರು ತಡೆಯಂಗಿಲ್ಲ ಆರ್ ಸಿ ಬಿ ಮೇಲೆ ಹದಿನೆಂಟು ತಾರೀಕು ಮ್ಯಾಚ್ ಅಂತ ಹೇಳ್ಬೇಕು. ಎಲ್ಲ ಹದಿನೆಂಟು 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 ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು, ವಿರಾಟ್ ಕೊಹ್ಲಿ ಹದಿನೆಂಟು ತಾರೀಕು ದಿವಸ ಎರಡು ಸೆಂಚುರಿ ಕೂಡ ಹೊಡ್ಕೊಂಡಿದ್ದಾರೆ ಮತ್ತು ಫಿಫ್ಟಿ ಕೂಡ ಹೊಡ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಿ ಸಿ ಎಸ್ ಕೆ ವಿರುದ್ಧ ಗೆಲ್ಲಿ ಗುರು. ನಮಗೆ ಯಾರು ಕೂಡ ಆರ್ ಸಿ ಬಿ ತಂಡ ಈ ಲೆವೆಲ್ಗೆ ಬರುತ್ತೆ ಅಂತ ಯಾರು ಕೂಡ ಕನ್ಸಲು ಅನ್ಕೊಂತಾರೆ. ಸ್ಟಾರ್ಟಿಂಗ್ ಮ್ಯಾಚ್ ನೋಡ್ತಾ ಅಂತ ಯಾರು ಅನ್ಕೊಂತಾರೆ ಗುರು? ಇಲ್ಲ ಗುರು, ನಾನೇ ಅಂತಿದ್ದೆ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದೆ ಆರ್ ಸಿ ಬಿ ತಂಡ ಹಿಂಗೆ ಆಡಿದ್ರೆ ಎಲ್ಲಿ ಗುರು ಇವರು ಹಂಗೆ ಹಿಂಗೆ ಅಂತ ನಾವು ಕೂಡ ಬೈದು. ಆದರೆ ಆರ್ ಸಿ ಬಿ ತಂಡ ಈ ರೀತಿ ಫಾರ್ಮ್ ಇದ್ದಾರೆ ಅಂದಮೇಲೆ ಸಿ ಎಸ್ ಕೆ ವಿರುದ್ಧ ಗೆದ್ದೇ ಗೆಲ್ತಾರೆ. ಆರಕ್ಕೆ ಆರು ಪಂದ್ಯ ಗೆದ್ದು ಮತ್ತು ಪ್ಲೇ ಆಫಲ್ಲೂ ಕೂಡ ಎಲ್ಲ ಅಂತ ಅವರು ಗೆದ್ದು ಆರ್ ಸಿ ಬಿ ತಂಡ ಫೈನಲ್ ಕೂಡ ಗೆಲ್ತಾರೆ ಅಂತ ಬಯಸ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸಕ್ಕೆ ಔಟ್ ಮಾಡಿ. ಸಿ ಎಸ್ ಕೆ ವಿರುದ್ಧ ಗೆಲ್ತಾರೆ ಇಲ್ವಂತ ಒಂದು will Jacks ಇಲ್ಲದ ಕೊರತೆ ಒಂದು ನಮಗೆ ಕಾಡ್ತಿದೆ ಅಂತ ಹೇಳ್ಬೇಕು. ಅದು ಕೂಡ ಚಿಂತೆ ತಡಂಗಿಲ್ಲ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬರ್ತಿದ್ದಾರೆ ಅಣ್ಣ ಬಾಣ ಅಂತ ಹೇಳ್ಬೇಕು. ಜೈ ಆರ್ ಸಿ ಬಿ.